ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಅದು ಬಿಜೆಪಿ ಸರ್ಕಾರದಲ್ಲೂ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಅತಿ ಹೆಚ್ಚಿನ ಭ್ರಷ್ಟಾಚಾರ ನಡೀತಾ ಇದೆ. ಅದಕ್ಕೆ ಎಕ್ಸಾಂಪಲ್, ಉದಾಹರಣೆ, ಆ ಹೊಡ್ಕೊಲ್ಲ ಸೂರ್ಯನಗರ ಪೊಲೀಸ್ ಸ್ಟೇಷನ್ inspector ಒಂದು ಕೆಜಿ ಚಿನ್ನನ ಕಳ್ಳ ಕಳ್ಳನಿಂದ ರಿಕವರಿ ಮಾಡ್ಕೊಂಡು ತಗೊಂಡೋಗಿ ಹೆಂಡತಿಗೆ ಅದನ್ನ, ನಾನು ಅವಾಗವಾಗ ಹೇಳ್ತಾ ಇದ್ದೆ, ಒಬ್ಬೊಬ್ಬ ಬೆಂಗಳೂರಲ್ಲಿ minimum ninety percent police inspector, ನೂರ ಮೂವತ್ತು ಪೊಲೀಸ್ ಸ್ಟೇಷನ್ಸ್ ಇದೆ. ಮಿನಿಮಮ್ ಒಬ್ಬ inspector, ನನಗಿರುವಂತ ಮಾಹಿತಿ ಪ್ರಕಾರ ಮಿನಿಮಮ್ ಒಬ್ಬ inspector ಐನೂರು ಕೋಟಿ ಬೆಲೆ ಬಾಳ್ತಾನೆ. ಅಷ್ಟು ಹಣನ ಲೂಟಿ ಮಾಡ್ತಾರೆ ಇವರು ಆ ಜಾಗದಲ್ಲಿ ಕೂತ್ಕೊಂಡು. ನೈಂಟಿ ಪರ್ಸೆಂಟ್ ಪೊಲೀಸ್ ಇಲಾಖೆಯಲ್ಲಿರುವಂತರು ಅತಿ ಹೆಚ್ಚಿನ ಭ್ರಷ್ಟರಿದ್ದಾರೆ, ಲೂಟಿಕೋರರಿದ್ದಾರೆ, ಕ್ರಿಮಿನಲ್ಸ್ಗಳಿದ್ದಾರೆ. ಕಳ್ಳನ್ನ ಅರೆಸ್ಟ್ ಮಾಡಿ ಅವನ ಮೇಲೆ ಎಫ್ ಐ ಆರ್ ಹಾಕಿ ರಿಕವರಿ ಮಾಡಿದಂತ ಚಿನ್ನನ ಏನೋ ಕೋ ಏನೋ ಪಿ ಎಫ್ ಹಾಕಿ ಕೋರ್ಟ್ ಕೊಡ್ಬೇಕು. ಸರ್ ನಮಸ್ಕಾರ, ಪಿ ಎಫ್ ಕಾಪಿ ಕೋರ್ಟ್ ಕೊಡ್ಬೇಕು. ಬೆಂಗಳೂರಲ್ಲಿ ಸೂರ್ಯನಗರ ಪೊಲೀಸ್ ಸ್ಟೇಷನ್ inspector ಒಂದು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟಾನೆ. ಒಂದ್ ಕಡೆ ಅದಾಯ್ತು ಅಂತಂದ್ರೆ, ಆ ಚಾಮರಾಜ್ ಇವತ್ತು chamrajpet police inspector Manjanna ಅಂತೆ, ಮತ್ತೆ ಹನ್ನೊಂದು ಜನ ಸಿಬ್ಬಂದಿ ಡ್ರಗ್ ಮಾಫಿಯಾಗಳ ಜೊತೆ ಕೈ ಸೋ ಕೈ ಜೋಡಿಸ್ಕೊಂಡು ಡ್ರಗ್ಗಳನ್ನ ಮಾರ್ತಾ ಇದ್ರಂತೆ. ಇದನ್ನ ನಾನು ಹೇಳ್ತಾ ಇಲ್ಲ, ಪೊಲೀಸ್ ಇಲಾಖೆನಲ್ಲೇ ಇವತ್ತು ಅವನು ಮಂಜಣ್ಣನ ಚಾಮರಾಜಪೇಟೆ inspector ಅನ್ಸುತ್ತೆ, ಆ ಇವನು ಜಮೀರ್ ಅಹಮದ್ ಖಾನ್ ಹ್ಮ್ ಕಾನ್ಸ್ಟಿಟ್ಯೂನ್ಸಿ. ನೋಡಪ್ಪ ಜಮೀರು, ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ inspector ಡ್ರಗ್ಗಳನ್ನ, inspector ಮತ್ತೆ ಹನ್ನೊಂದು ಜನ ಪೊಲೀಸ್ ಸಿಬ್ಬಂದಿಯವರು, I think ಪಕ್ಕದ ಸ್ಟೇಷನ್, ಎರಡು ಸ್ಟೇಷನ್ ಅನ್ಕೊಂತೀನಿ if I am not wrong, ಎರಡು ಸ್ಟೇಷನ್ ಇಂದ ಒಬ್ಬ inspector ಮಂಜಣ್ಣ ಪ್ಲಸ್ ಹನ್ನೊಂದು ಜನನ ಪೊಲೀಸ್ ಇಲಾಖೆ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ದಾರೆ. ಯಾವ ನೋಡ್ರಿ, ಡ್ರಗ್ಗಳನ್ನ ಪ್ರಿವೆಂಟ್ ಮಾಡಬೇಕಾದಂತ ಪೊಲೀಸ್ ಇಲಾಖೆ ಅವ್ರ ಇನ್ಸ್ಪೆಕ್ಟರ್ಗಳೇ ಕೈ ಜೋಡಿಸ್ಕೊಂಡು ಡ್ರಗ್ಗಳನ್ನ ಮಾರ್ತಾರೆ ಅಂತಂತಂದ್ರೆ, don't you think ಇದು ಇದು ಕರ್ನಾಟಕದಾದ್ಯಂತ ಪೊಲೀಸ್ ಸಪೋರ್ಟ್ ಇಲ್ಲದೆ ಈ ಡ್ರಗ್ಗಳ ದಂಧೆ ನಡೆಯಕ್ ಸಾಧ್ಯನಾ? ಒಂದ್ ಕಡೆ ನೋಡಿದ್ರೆ ಅವನ್ ಯಾರೋ inspector ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ರೆ, ಇನ್ನೊಬ್ಬ ಡ್ರಗ್ ಡೀಲರ್ಗಳ ಜೊತೆನೆ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ, ಜೊತೆನೆ ಹನ್ನೊಂದು ಜನ ಸಿಬ್ಬಂದಿಗಳು ಸೇರ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯಿಂದ ಅತಿ ಹೆಚ್ಚಿನ ಭ್ರಷ್ಟರಿದ್ದಾರೆ. ಪೋಸ್ಟಿಂಗ್ಗಳಿಗೆ ಪೋಸ್ಟಿಂಗ್ಗಳಿಗೆ ಒಂದ್ ಹೇಳೋದಲ್ಲ, ಬೆಂಗಳೂರಲ್ಲಿ ಕೊಡಿಗೆಲಿ ಅನ್ನೋ ಕೊಡಿಗೆಲಿ ಪೊಲೀಸ್ ಸ್ಟೇಷನ್ ಅನ್ನೋ ಸ್ಟೇಷನ್ಗೆ ಒಂದೂವರೆ ಕೋಟಿ ಲಂಚ ಇಸ್ಕೊಂಡು ಪೋಸ್ಟಿಂಗ್ ಕೊಡುವಂತ ಕೆಲ ಸರ್ಕಾರದ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು. ಆ ಉಪಾರ್ಪೇಟೆ ಅನ್ನೋ ಪೊಲೀಸ್ ಸ್ಟೇಷನ್ಗೆ ಇಪ್ಪತ್ತು ಕೋಟಿ ಅಂತೆ, ಅಶೋಕ್ ನಗರಕ್ಕೆ ಹದಿನೈದು ಕೋಟಿ ಅಂತೆ. ಈಗ ನೀವು ಪೋಸ್ಟಿಂಗ್ಗಳಿಗೆ ಇಷ್ಟಿಷ್ಟು ಕಾಸುಗಳು ಇಸ್ಕೊಂಡ್ರೆ ಅವರು ಕದ್ದಿರೋ ಚಿನ್ನನ ಮತ್ತೆ ಡ್ರಗ್ ಪೆಡ್ಲರ್ಗಳ ಜೊತೆ ಕೈ ಜೋಡಿಸಿದ್ರೆ ಇರ್ತಾರ. ಸೊ ರಿಫಾರ್ಮೇಶನ್ ಎಲ್ಲ ಆಗ್ಬೇಕಾಗಿದೆ.
ನನ್ನಂತೊಂದ್ ಸಿ ಎಂ ಆದ್ರೆ ನನ್ನಂತೊಂದ್ ಸಿ ಎಂ ಆದ್ರೆ ಖಂಡಿತವಾಗಿ ಇದನ್ನೆಲ್ಲ ಮಟ್ಟ ಹಾಕ್ತೀವಿ. ಆಮೇಲೆ ಇದನ್ನೆಲ್ಲ ಮಟ್ಟ ಹಾಕುವಂತ ಅವಶ್ಯಕತೆ ಇದೆ. ಕದ್ದಿರೋ ಚಿನ್ನನ ಕದ್ದಿರೋ ಚಿನ್ನನ ಕಳ್ಕೊಂಡವ್ರಿಗೆ ಸರ್ ಏನೋ ಕೋರ್ಟ್ ಕೊಟ್ಟು ಅದನ್ನ ಮಾಡೋ ಅಂತಂದ್ರೆ ಎಂಡ್ರಿಗೆ ಒಡವೆ ಮಾಡ್ಕೊಡೋ ಅಂತ ಬೇವರ್ಸಿ ಪೊಲೀಸ್ ಇಲಾಖೆಗಳಲ್ಲಿ ಇದ್ದಾರೆ ಅಂತಂತಂದ್ರೆ ನಾವ್ ಏನ್ ಹೇಳ್ಬೇಕು? ಇವತ್ತಿನ ಯುವ ಜನತೆ ಡ್ರಗ್ಗಳು ತಗೊಂಡು ಆ ಗಣೇಶ ಉತ್ಸವಗಳಲ್ಲಿ ಕುಣ್ಕೊಂಡು ಏನೋ ಏನೋ ವೀಲಿಂಗ್ಗಳು ಮಾಡ್ಕೊಂಡು ಗಾಡಿಗಳಲ್ಲಿ ಹೆಣ್ಣು ಮಕ್ಕಳನ್ನ ಮೊಲೆಸ್ಟೇಷನ್ ಮಾಡ್ಕೊಂಡು ರೇಪ್ಗಳ ಸಂಖ್ಯೆ ನೋಡಿ ಎಷ್ಟಾಗಿದೆ. ಇವತ್ತು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಒಂದು ಡ್ರಗ್ ದಂಧೆಗೂನು ಈ ಆಗ್ತಾ ಇರುವಂತ ರೇಪ್ಗಳಿಗೆ ತುಂಬಾ ದೊಡ್ಡ ಕನೆಕ್ಷನ್ ಇದೆ. ರೇ ಏನೋ ಡ್ರಗ್ಗಳನ್ನ ಕುಡಿದು ಈ ಕೋತಿ ನನ್ ಮಕ್ಕಳು ಹೆಣ್ಣು ಮಕ್ಕಳನ್ನ ಮೊಲೆಸ್ಟೇಷನ್ ಮಾಡುದು, ರೇಪ್ಗಳನ್ನ ಮಾಡುದು, ಗಣೇಶ ಉತ್ಸವಗಳಲ್ಲಿ ಡ್ರಗ್ ಹೊಡ್ಕೊಂಡು ಪಾಲ್ಗೊಂಡು ಅಲ್ಲಿ ಗಲಾಟೆಗಳು ಮಾಡುದು, ಹುಚ್ಚಾಟ ಮೆರೆಯೋದು, ಈ ಶಾಂತಿ ಭಂಗವನ್ನ ಮಾಡ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರ, ಪೊಲೀಸ್ ಇಲಾಖೆಯಲ್ಲಿರುವಂತ ಭ್ರಷ್ಟಾಚಾರ, ಪೊಲೀಸ್ ಇಲಾಖೆಯಲ್ಲಿರುವಂತ ಕ್ರಿಮಿನಲ್ಸ್ಗಳು, ಪೊಲೀಸ್ ಇಲಾಖೆಯಲ್ಲಿರುವಂತ ದರೋಡೆಕೋರರು, ಪೊಲೀಸ್ ಇಲಾಖೆಯಲ್ಲಿರುವಂತ ಡಕಾಯಿತರುಗಳೇ ಕಾರಣ ಅಂತ ಅನ್ಸೋಲ್ವಾ? ಇವ್ರುಗಳಿಗೆ ಪೋಸ್ಟಿಂಗ್ ಕೊಡುವಂತ ಸರ್ಕಾರ, ಆ ಆ ಆ ಒಂದು ಅಧಿಕಾರಿಗಳು, ದುಡ್ಡಿಸ್ಕೊಂಡಂತ ಅಧಿಕಾರಿಗಳು, ಹ್ಮ್ ನಾಚಿಕೆ ಆಗಲ್ವೇನ್ರೋ? ಒಂದೂವರೆ ಕೋಟಿ ಎರಡು ಕೋಟಿ ಇಸ್ಕೊಂತೀರಂತೆ ಒಂದು ಪೊಲೀಸ್ ಸ್ಟೇಷನ್ಗೆ, ಇನ್ನ ಅವ್ರು ಲಂಚ ಕೊಟ್ಟು ಪೋಸ್ಟಿಂಗ್ ಮಾಡಿಸ್ಕೊಂಡ್ರೆ, ಇನ್ನ ಡ್ರಗ್ಗಳು ಮಾಡಿದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಚಾಮರಾಜಪೇಟೆ ಮಂಜುನಾಥ್ ಜೊತೆಲಿ ಹನ್ನೊಂದು ಜನ ಅಂತವ್ರು ಇನ್ನೇನ್ ಮಾಡ್ತಾರೆ? And this is what the pain what we are going through. Anyhow ಸ್ನೇಹಿತರೆ, ಇದನ್ನೆಲ್ಲ ಹೇಳ್ಬೇಕು ಅನ್ಸ್ತು, ಹೇಳ್ತಾ ಇದ್ದೀನಿ. ಎನಿಯೋ ನೀವೆಲ್ಲ ಮಲ್ಕೊಳ್ಳಿ, ನಾನು ಮಲ್ಕೊಂತೀನಿ. Thanks a lot. ಏನೋ ಬಿಜೆಪಿ ಅವರು ಡೆಫಿನೆಟ್ಲಿ ನಾನು ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳ್ತೀನಿ ಅಂತಂದ್ರೆ, ಕರ್ನಾಟಕದ ಎಂ ಎಲ್ ಎಗಳಿಗೆ, ಮಿನಿಸ್ಟರ್ಗಳಿಗೆ, ಅಪೋಸಿಷನ್ ಲೀಡರ್ಗಳಿಗೆ ಒಂದಲ್ಲ ಒಂದು ದಿವಸ ಈ ಏನೋ ನೇಪಾಳದ ರೀತಿನಲ್ಲಿ ಕರ್ನಾಟಕ ಮತ್ತೆ ಭಾರತಕ್ಕೆ ಬಂದೇ ಬರುತ್ತೆ. ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ, ಇದು ಬಂದೇ ಬರುತ್ತೆ. Emergency, the the Nepal kind of emergency Karnataka ಮತ್ತೆ ಭಾರತಕ್ಕೆ ಬಂದೇ ಬರುತ್ತೆ. ಆವತ್ತು ಜನ ನುಗ್ಗಿ ನಿಮಗೆ ಹೊಡಿತಾರೆ. ಈ ದಿನ ದೂರ ಇಲ್ಲ. ನೀವು ಲೂಟಿ ಮಾಡಿರೋ ಹಣನ ನಿಮ್ ಕೈಲೇ ಉಳಿಸ್ಕೊಳಕ್ಕಾಗಲ್ಲ, ನಿಮ್ಮ ಪ್ರಾಣ ಕೂಡ ಉಳಿಸ್ಕೊಳಕ್ಕಾಗಲ್ಲ ಅಂತ ಪರಿಸ್ಥಿತಿ ಬರ್ತದೆ. ಇವತ್ತೇನೋ ಅಧಿಕಾರ ಇದೆ ಅಂತ ಮೆರಿತಾ ಇದ್ದೀರಾ. ಅಫ್ಘಾನಿಸ್ತಾನ ಆಯ್ತು, ಪಾಕಿಸ್ತಾನ ಆಯ್ತು, ಶ್ರೀಲಂಕಾ ಆಯ್ತು, ಬಾಂಗ್ಲಾದೇಶ ಆಯ್ತು, ಈಗ ಕಣ್ಣು ಮುಂದೆ ನೇಪಾಳ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಬೆಂಕಿ ಇಟ್ಟಿದ್ದಾರೆ, ಪಾರ್ಲಿಮೆಂಟ್ ಬೆಂಕಿ ಇಟ್ಟಿದ್ದಾರೆ, ಮಾಜಿ ಪ್ರಧಾನಿ ಹೆಂಡ್ತಿನ ಕೊಂದಾಕಿದ್ದಾರೆ, ಮಂತ್ರಿಗಳನ್ನ ಇಟ್ಟಾಡ್ಸ್ಕೊಂಡು ಹೊಡೆದಿದ್ದಾರೆ. ಅವರು ಪ್ರಾಣ ಉಳಿಸ್ಕೊಂಡು ಹೋಗೋ ಮಟ್ಟಕ್ಕೆ ಇವತ್ತು ರಾಜ್ಯ ಏನೋ ನೇಪಾಳದ ಒಂದು ಎಮರ್ಜೆನ್ಸಿ ಬಂದು ನಿಂತಿದೆ ಅಂತ ಹೇಳ್ತೀವಿ ಅಂತಂದ್ರೆ ನಮ್ಗೆ ಯಾರಿಗೂ ಖುಷಿ ಇಲ್ಲ. ಬಟ್ ಅತಿ ಹೆಚ್ಚಿನ ಭ್ರಷ್ಟಾಚಾರ ನೇಪಾಳದಲ್ಲಿ. ಒಬ್ಬ ಬ್ರಾಹ್ಮಣ ಪಿ ಎಂ ಆಗಿದ್ದ ಜಾಗದಲ್ಲಿ ರೊಟೇಷನ್. ಇವ್ ಇಲ್ಲಿ ಹಿಂಗೆ ಕುಮಾರಸ್ವಾಮಿ ನಾನೇ ಸಿ ಎಂ, ಡಿ ಕೆ ಶಿವಕುಮಾರ್ ನಾನೇ ಬೇಕು ಅಂತೀನೋ, ಇಲ್ಲಿ ಈ ಕಡೆ ಯಡಿಯೂರಪ್ಪ, ಒಂದು ನಾಲ್ಕೈದು ಜನ ಟೀಮ್ ಬಿಟ್ರೆ ಬೇರೆ ಯಾರ ಕೈಗೂ ಅಧಿಕಾರ ಕೊಡಲ್ಲ ನೇಪಾಳದಲ್ಲಿ. ಇದನ್ನೇ ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಅವ್ರ ಹೆಂಡ್ರು ಮಕ್ಕಳನ್ನ ಚೆನ್ನಾಗಿ ಸಾಕೊಂಡು ಆ ಜನರಿಗೆ ಬೀದಿಗೆ ಬಿಟ್ಟು ಅವ್ರಿಗೆ ಹೆಚ್ಚಿನ ಟ್ಯಾಕ್ಸ್ ಹಾಕಿ ಅವ್ರನ್ನ ಮಾತಾಡಕ್ ಬಿಡದೆ ಪ್ರತಿ ಹಂತದಲ್ಲೂ ಭ್ರಷ್ಟಾಚಾರ ಮಾಡಿಟ್ಟಿದ್ರು. ಅದರ ಪ್ರತಿಫಲವೇ ಇವತ್ತು ನೇಪಾಳದಲ್ಲಿ ನಡೀತಾ ಇರುವಂತ ಎಮರ್ಜೆನ್ಸಿ. ಆ ದಿನ ಕರ್ನಾಟಕಕ್ಕೆ ಭಾರತಕ್ಕೆ ದೂರ ಇಲ್ಲ, ಬಂದ್ರೆ ನೀವ್ಯಾರು ಉಳಿಯಲ್ಲ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಮಧ್ಯರಾತ್ರಿಯಲ್ಲಿ ನಿಮ್ ಜೊತೆ ಎಲ್ಲ ಮಾತಾಡೋದಕ್ಕೆ ಧನ್ಯವಾದಗಳು. ನೀವೆಲ್ಲ ನಿದ್ದೆಗೆಟ್ಟು ನೋಡ್ತಾ ಇರೋದಕ್ಕೆ ನಾನು ಕೂಡ ಹೋಗಿ ಮಲ್ಕೊಳ್ತೀನಿ. ನಾನ್ ಮಲಗ್ದೆ, ಸಾಯಂಕಾಲ ಆರೂವರೆಗೆ ಮಲಗಿದ್ದು, ಈಗ ಹನ್ನೊಂದುವರೆಗೆ ಎದ್ದು ಊಟ ಮಾಡಿ ಇವೆರಡು ಸಬ್ಜೆಕ್ಟ್ ಇತ್ತು ಮಾತಾಡ್ಲಿಕ್ಕೆ. ನಾನು ಕಳೆದ ಒಂದು ವಾರದಿಂದ ಸಿಕ್ಕಾಪಟ್ಟೆ ಬಿಸಿ, ಬಿಸಿನಲ್ಲೂ ವಿಡಿಯೋ ಮಾಡಿ ಹಾಕಕ್ಕೆ, ತಲುಪ್ಸಕ್ಕೆ, ತಿಳಿಸಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀನಿ, ಪ್ರಾಮಾಣಿಕ ಪ್ರಯತ್ನ ಬೀಳ್ತಾ ಇದ್ದೀನಿ. ಧನ್ಯವಾದಗಳು. Good night, have a happy Sunday, happy weekend. Thanks a lot. Love you all, love you Karnataka. ಕಣ ಕಣದಲ್ಲೂ ಕಣ ಕಣದಲ್ಲೂ ಕನ್ನಡ. Thank you.